Hi friends, welcome to Flavour by Sheeba channel. ಇವತ್ತು ನಾನು ನಿಮಗೆ ಸಿಹಿ ಕುಂಬಳದಲ್ಲಿ ಒಂದು ಸ್ವೀಟ್ ಮಾಡಿ ತೋರಿಸ್ತೀನಿ. ಇದು ಕೂಡ ಕೇರಳ ಸ್ಟೈಲ್ದೇ. ನನಗೆ ಭಾಳ ಇಷ್ಟ. ನಮ್ಮಮ್ಮ ಇದನ್ನು ಮಾಡ್ತಾಯಿದ್ರು, ನನಗೆ ಅಂತ ಸ್ಪೆಷಲಾಗಿ ತೆಗೆದಿಡ್ತಿದ್ರು. ಅದು ಹೇಗೆ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದನ್ನು ನಿಮಗೀಗ ನಾನು ಹೇಳ್ಕೊಡ್ತೀನಿ. ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾನೇ ಇರಿ. ಇದು ಸಿಹಿ ಕುಂಬಳದ ಒಂದು ಪೀಸ್, ಒಂದು ಕಾಲು ಭಾಗ ತೊಗೊಂಡಿದ್ದೀನಿ ಅಷ್ಟೇ, ಆಯಿತಾ. ಇದನ್ನು ಕ್ಲೀನ್ ಮಾಡ್ಕೊಳ್ಬೇಕು. ಆ ಒಳಗಡೆದು ಬೀಜ ಎಲ್ಲ ತೆಗೆದು ಮಾಡಿಕೊಂಡು ಅದನ್ನೆಲ್ಲ ಸ್ಲೈಸಾಗಿ ಕಟ್ ಮಾಡ್ಕೊಳ್ಬೇಕು. ಈ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ಸಿಪ್ಪೆ ತೆಕ್ಕೊಳ್ಳಿ, ಯಾಕಂದರೆ ಗಟ್ಟಿ ಇರ್ತದೆ ಸಿಪ್ಪೆ ತೆಗಿಲಿಕ್ಕೆ. ಅದಕ್ಕೆ ಹಿಂಗೆ ಕಟ್ ಮಾಡಿಬಿಟ್ಟು ತೆಗೆದ್ರೆ ಸ್ವಲ್ಪ ಈಸಿ ಅನಿಸುತ್ತೆ. ಆಮೇಲೆ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಳ್ಬೇಕು. ಕುಕ್ಕರಲ್ಲಿ ಇದನ್ನು ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಬೇಕು, ಒಂದು ಅರ್ಧ ಲೋಟದಷ್ಟು ನೀರು ಹಾಕಬೇಕು ಸಾಕು, ಬೇಗ ಬೇಯುತ್ತೆ. ಹಾಕ್ಬಿಟ್ಟು ಒಂದು ಚಿಟಿಕೆ ಉಪ್ಪು ಹಾಕ್ಕೊಳ್ಳಿ, ಅದಕ್ಕೆ ಸ್ವಲ್ಪ ಉಪ್ಪು ಹಿಡೀಲಿ. ಆಮೇಲೆ ಒಂದು ವಿಜಿಲ್ಗೆ ಅದನ್ನು ತೆಗಿಬೇಕು. ಫುಲ್ ಫ್ಲೇಮಲ್ಲಿ ಇಟ್ಬಿಟ್ಟು ಒಂದು ವಿಜಿಲ್ ತೆಗೀರಿ. ನೋಡಿ ಬೆಂದಿದೆ ನೋಡಿ, ಒಂದು ವಿಜಿಲ್ ಸಾಕು ನೋಡಿ, ಅಷ್ಟೇ ಎಷ್ಟು ನೀರು ಉಳಿದಿದೆ ನೋಡಿ, ಆಯಿತಾ. ಈಗ ಏನು ಮಾಡಬೇಕು ಅಂದರೆ ಒಂದು ಬೌಲ್ ತೊಗೊಳ್ಬೇಕು. ಬೌಲ್ ತೊಗೊಂಬಿಟ್ಟು ಬರೀ ಕುಂಬಳಕಾಯಿ ಬೆಂದಂಥ ಈ ಕುಂಬಳಕಾಯಿನ ಸಪ್ರೇಟ್ ತೆಗೆದು, ಇದು ನೀರಿದು ಕುಕ್ಕರಲ್ಲಿ ಉಳಿದಂಥ ನೀರನ್ನ ಇಟ್ಕೊಳ್ಬೇಕು, ಅದು ಬೇಕು ನಮಗೆ ಸ್ವೀಟ್ಗೆ ಹಾಕಲಿಕ್ಕೆ. ನೋಡಿ ಬೆಂದಂಥ ಸಿಹಿ ಕುಂಬಳನ ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಅದಕ್ಕೆ ಅಕ್ಕಿ ಹಿಟ್ಟು ಹಾಕಬೇಕು. ಅಕ್ಕಿ ಹಿಟ್ಟನ್ನು ಹಾಕ್ಬಿಟ್ಟು ಜಸ್ಟ್ ಅದನ್ನು ಒಂಚೂರು ಅಕ್ಕಿ ಹಿಟ್ಟು ಕುಂಬಳ ಅದೆರಡು ಸೇರೋಂಗೆ ಮಾತ್ರ ಮಾಡಬೇಕು. ತುಂಬ ಸ್ಪೂನಲ್ಲಿ ಸ್ಮ್ಯಾಶ್ ಮಾಡಿ ನೈಸ್ ಮಾಡಿಬಿಡ್ಬಾರ್ದು. ಸ್ವಲ್ಪ ಒಂಥರ ತರ್ತರಿಯಂಗೆ ಸಿಗಬೇಕು. ಅಲ್ಲಲ್ಲಿ ಮಧ್ಯೆ ಅಕ್ಕಿ ಹಿಟ್ಟು ಹಿಡ್ದಂಗೆ ಆಗಬೇಕು, ಅದಕ್ಕೆ ಒಂದು ಸೇರ್ದಂಗೆ ಆಗಬೇಕಷ್ಟೇ. ನೋಡಿ ಈ ಥರ ಇರಬೇಕು. ತುಂಬ ಸ್ಮ್ಯಾಶ್ ಮಾಡಿಬಿಡ್ಬೇಡಿ ಕೈಯಲ್ಲಿ. ಆಮೇಲೆ ಇದನ್ನು ಚಿಕ್ಕ ಚಿಕ್ಕ ಉಂಡೆ ಆಗಿ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ಎಷ್ಟು ಬೇಗ ಆಗುತ್ತೆ. ಆಮೇಲೆ ಒಂಥರ ಇದು ಕುಂಬಳದು, ಸಿಹಿ ಕುಂಬಳದು ಸ್ವೀಟ್ ಅಂತ ಗೊತ್ತಾಗಲ್ಲ, ಅದೊಂಥರ ತಿನ್ನುವಾಗ ಏನಿದು ಅಂತ ಅನಿಸುತ್ತೆ. ಆ ಥರ ನೋಡಿ ಈ ಥರ ಎಲ್ಲ ಚಿಕ್ಕ ಚಿಕ್ಕ ಉಂಡೆ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಈಗ ಏನು ಮಾಡಬೇಕು ಅಂದರೆ ಒಂದು ಪಾತ್ರೆ ಇಟ್ಬಿಟ್ಟು ಅದರಲ್ಲಿ ತೆಂಗಿನ ಹಾಲನ್ನು ಹಾಕಬೇಕು. ತೆಂಗಿನಕಾಯಿ ತುರಿದು ಮಿಕ್ಸಿಲಿ ಗ್ರೈಂಡ್ ಮಾಡಿ ಅದರ ಹಾಲು ಮಾತ್ರ ತೊಗೊಳ್ಬೇಕು. ತೆಂಗಿನ ಹಾಲು ಇದು. ಈ ತೆಂಗಿನ ಹಾಲನ್ನ ತೊಗೊಂಡ್ಬಿಟ್ಟು ಗಟ್ಟಿಯಾಗಿದ್ದರೂ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ, ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕಿ ಅದು ತಿಕ್ ಬರೋಕ್ಕೆ. ಇದು ಬೆಲ್ಲದ ಪುಡಿ, ಇದು ಆರ್ಗ್ಯಾನಿಕ್ ಜಾಗರಿ ಪೌಡ್ರ್ ಇದು. ಅದು ನಮಗೆ ಎಷ್ಟು ಬೇಕೋ ಅಷ್ಟು ಸಿಹಿಗೆ ಹಾಕ್ಕೊಳ್ಳೋದು.
ಹಾಕ್ಕೊಂಬಿಟ್ಟು ಅದನ್ನು ಚೆನ್ನಾಗಿ ಸ್ಟೌವಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡ್ತಾ ಇರಬೇಕು. ಇಲ್ಲಾಂದರೆ ಒಂಥರ ಒಡೆದೋದಂಗೆ ಆಗಿಬಿಡುತ್ತೆ. ತೆಂಗಿನ ಹಾಲು, ಬೆಲ್ಲ ಹಾಕ್ಬಿಟ್ಟು ಒಂಚೂರು ಅಕ್ಕಿ ಹಿಟ್ಟು ಹಾಕ್ಕೊಂಡು ಅದನ್ನ ಚೆನ್ನಾಗಿ ತಿರುಗಿಸ್ತಾ ಇರಿ. ಇದು ಕುಂಬಳ ಬೇಯಿಸಿದ್ವಲ್ಲ, ಅದರದ್ದು ನೀರದು ಚೆಲ್ಬಿಡಬಾರ್ದು, ಈ ಪಾಯಸಕ್ಕೆ ಹಾಕಬೇಕು, ಟೇಸ್ಟ್ ಇರುತ್ತೆ. ಆಗ ಒಂದು ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಹಾಕ್ಕೊಳ್ಳಿ. ಇದಿಷ್ಟು ಹಾಕ್ಕೊಂಡು ಅದನ್ನು ತಿರುಗಿಸ್ತಾ ಇರಬೇಕು. ಅದು ಕುದಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ ತೆಂಗಿನ ಹಾಲ್ದು ಸ್ಮೆಲ್ಲು ಮತ್ತು ಸಿಹಿ ಕುಂಬಳದ ಸ್ಮೆಲ್ಲು ಅದೆಲ್ಲ ಒಂಥರ ಚೆನ್ನಾಗಿ ಅನಿಸುತ್ತೆ ಆ ಫ್ಲೇವರ್ಗಳು. ಕುದಿ ಬಂದ ಮೇಲೆ ಎಲ್ಲ ಉಂಡೆಗಳನ್ನ ಹಾಕ್ಕೊಡ್ಬೇಕು. ಬೇಗ ಆಗುತ್ತೆ, 5 ನಿಮಿಷದಲ್ಲಿ ಆಗ್ತದೆ. ಅದು ಆಲ್ರೆಡಿ ಬೆಂದಿರುತ್ತೆ ನೋಡಿ, ಜಸ್ಟ್ ಅಕ್ಕಿ ಹಿಟ್ಟು ಮಾತ್ರ ಬೇಯಬೇಕಷ್ಟೇ. ಹಾಕ್ಬಿಟ್ಟು ಇದನ್ನು ಮುಚ್ಚಿಡಬೇಕು. ಒಂದು 2 to 3 minutes ಬೇಯಲಿ. ನೋಡಿ, ಇದ್ರ ಕಲರು ಇದೆಲ್ಲ ಎಷ್ಟು ಚೆನ್ನಾಗಿ ಅನಿಸುತ್ತೆ, ತಿನ್ನಬೇಕು ಅನಿಸುತ್ತೆ ಅಲ್ವಾ? ಈ ಥರ ರೆಡಿ ಮಾಡ್ಕೊಳ್ಳಿ. ಇದನ್ನು ತಣ್ಣಗಾದ್ಮೇಲೆ ತಿನ್ನಬೇಕು. ಬಿಸಿಲು ತಿಂದರೆ ಟೇಸ್ಟ್ ಅನಿಸಲ್ಲ. ಸ್ವಲ್ಪ ಚೆನ್ನಾಗಿ ತಣ್ಣಗಾದಮೇಲೆ ಆ ಒಂದು ಉಂಡೆ ಜೊತೆಗೆ ಆ ಪಾಯಸನ ಜೊತೆಗೆ ಮಾಡಿ ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನೀವು ಇದು ಮನೇಲಿ ಮಾಡಿ ಒಂದು ಸಲ ಟ್ರೈ ಮಾಡಿ ಯಾವಾಗಾದ್ರೂ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.